ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹಿಂದೆ ನಮ್ಮ ಭಾರತ ಮಹರ್ಷಿ ದರ್ಶನ ಅನ್ನುವಂಥ ಒಂದು ವಿಚಾರ ಸರಣಿಯಲ್ಲಿ ಜೀವನದ ಮಹಾಮೌಲ್ಯಗಳ ಬಗ್ಗೆ ನಾವು ಚಿಂತನೆ ನಡೆಸ್ತಾ ಇದ್ವಿ. ಅದರಲ್ಲಿ ನಾಲ್ಕು ಪುರುಷಾರ್ಥಗಳೇ ಜೀವನದ ಮಹಾಮೌಲ್ಯಗಳು ಅನ್ನೋದನ್ನು ಯೋಚನೆ ಮಾಡಿದ್ವಿ. ಧರ್ಮ, ಅರ್ಥ, ಕಾಮ, ಈ ಮೂರು ಪುರುಷಾರ್ಥಗಳ ಬಗ್ಗೆ ಚಿಂತನೆ ನಡೆಸಿದ್ವಿ. ಇವತ್ತು ಪರಮ ಪುರುಷಾರ್ಥವಾದಂತಹ ಮೋಕ್ಷದ ಬಗ್ಗೆ ಆಲೋಚನೆ ಮಾಡೋಣಂತೆ. ಮೋಕ್ಷ ಅನ್ನುವಂತಹ ಪದ ಭಾರತೀಯರ ಜೀವನದಲ್ಲಿ ಜನಜನಿತವಾಗಿ ಬಳಕೆಯಾಗಿದೆ. ಆದರೆ ಈಗ ಈ ಪದ ಕೇಳಿದ ತಕ್ಷಣ ಕೆಲವರಿಗೆ ಜುಗುಪ್ಸೆ ಆಗುತ್ತೆ, ಕೆಲವರಿಗೆ ಭಯವಾಗ್ಬೋದು, ಕೆಲವರಿಗೆ ತಮಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಅನ್ನಿಸ್ಬೋದು, ಇನ್ನು ಕೆಲವರಿಗೆ ಇದೇನೋ ದೇಹಾವಸಾನದ ನಂತರದ ವಿಷಯಪ್ಪ, ಈಗ ಯಾಕೆ ಯೋಚನೆ ಮಾಡಬೇಕು ಅಂತ ಅನ್ನಿಸ್ಬೋದು. ಸನ್ಯಾಸಿಗಳು ಯೋಚನೆ ಮಾಡಬೇಕಾದಂಥ ವಿಷಯ ನಾವ್ಯಾಕೆ ಯೋಚನೆ ಮಾಡಬೇಕು ಅಂತ ಗೃಹಸ್ಥರ ಆಲೋಚನೆ ಮಾಡ್ಬೋದು. ಹೀಗೆಲ್ಲ ಯೋಚನೆ ಮಾಡುವಂಥದ್ದಿದೆ. ಇನ್ನೂ ಕೆಲವರು ವಿಚಾರಪರರು ಅಂತ ತಮ್ಮನ್ನು ತಾವು ಹೇಳ್ಕೊಳ್ಳೋರು ಇಪ್ಪತ್ತೊಂದನೇ ಶತಮಾನದ ಈ ಒಂದು ಸಂದರ್ಭದಲ್ಲಿ ಈ ಥರದ ಪದಗಳೆಲ್ಲ ತಮ್ಮ ಚಲಾವಣೆಯನ್ನು ಕಳ್ಕೊಂಡ್ಬಿಟ್ಟಿದೆ. ಯಾವುದೋ ಹಳೆ ಕಾಲದ ಒಂದು ವಿಷಯ ಇದು, ಪ್ರಯೋಗಕ್ಕೆ ಸಿಗದೇ ಇರುವಂಥದ್ದು. ಹಾಗಾಗಿ ಇದರ ಒಂದು ಚಿಂತನೆಯೇ ಅನಗತ್ಯ ಅನ್ನುವಂಥ ಅಭಿಪ್ರಾಯಕ್ಕೆ ಬಂದಿರೋದನ್ನು ಕೂಡ ನಾವು ನೋಡ್ತೀವಿ. ಇದರ ಬಗ್ಗೆ ನಾನು ಜುಗುಪ್ಸೆ ಅಂತ ಹೇಳಿದೆ. ಜಿಗುಪ್ಸೆ ಯಾತಕ್ಕೆ ಅಂದರೆ ಇದು ಯಾವುದೋ ಮುಕ್ತಾಯವನ್ನು ಹೇಳುತ್ತೆ, ಹಾಗಾಗಿ ಇದು ನಮಗೆ ಬೇಡ, ನಾವು ಚೆನ್ನಾಗಿ ಜೀವನ ಮಾಡಬೇಕು ಅಂತ ಇದ್ದೀವಿ ಅಂತ. ಭಯನೂ ಕೂಡ ಅಷ್ಟೇನೆ, ಯಾವುದೋ ದೇಹಾವಸಾನದ ನಂತರದ ವಿಷಯ ಹೇಳುತ್ತೆ ಅನ್ನೋ ಕಾರಣಕ್ಕೆ ಭಯ. ಹೀಗೆ ನಾನಾ ಕಾರಣಗಳಿಂದ ಈ ಮೋಕ್ಷದ ಒಂದು ವಿಷಯವನ್ನು ಆಲೋಚನೆ ಮಾಡುವಂಥದ್ದು, ಮಾಡದೇ ಇರುವಂಥದ್ದು ಎರಡೂ ಕೂಡ ಇದೆ. ಹೀಗೆ ಏನು ಬೇಕಾದ್ರೂ ಇರಲಿ, ಆದರೆ ಯಾವುದೇ ಪದವನ್ನು ಅದನ್ನು ತಂದವರ ಆಶಯ ಏನಿತ್ತು ಅಂತ ಯೋಚನೆ ಮಾಡುವಂಥದ್ದು ವಿವೇಕದ ಹಾದಿ. ನಾವು ಆ ವಿವೇಕದ ಹಾದಿಯನ್ನೇ ಹಿಡಿಯೋಣ ಇವತ್ತು. ಮೋಕ್ಷ ಅಂತ ಹೇಳಿದರೆ ಮಹರ್ಷಿಗಳು ಏನು ಹೇಳಿದರು ಅಂದರೆ ಬಿಡುಗಡೆ. ಜೀವನದಲ್ಲಿ ನಮಗೆ ಅಂಟಿರುವಂತಹ ಎಲ್ಲದರಿಂದ ಬಿಡಿಸ್ಕೊಂಡು ಪರಮಾತ್ಮಾನುಭವದಲ್ಲಿ ಇರುವಂತಹ ಸ್ಥಿತಿಯನ್ನು ಅವರು ಮೋಕ್ಷ ಅಂತ ಹೇಳಿದರು. ಅದು ಮಾನವನ ಸಹಜವಾದ ಸ್ಥಿತಿ.
ಮೊದಲ ಮಾನವನಿಗೆ ಜಾಗ್ರತ್ತು, ಸ್ವಪ್ನ, ಸುಷುಪ್ತಿ ಅಂತ ಈ ಮೂರು ಅವಸ್ಥೆಗಳ ಜೊತೆಯಲ್ಲಿ ಈ ಮೋಕ್ಷಾವಸ್ಥೆ, ಭಗವಂತನ ಜೊತೆ ಭಗವಂತನ ಜೊತೆಗೆ ಒಂದಾಗಿರುವಂಥ ಸ್ಥಿತಿಯು ಕೂಡ ಸಹಜವಾಗಿತ್ತು ಅಂತ ನಮ್ಮ ಆರ್ಷ ಸಾಹಿತ್ಯಗಳು ಸಾರುತ್ತೆ. ಹಾಗಾಗಿ ಇದು ಜೀವನದ ಸಹಜಾವಸ್ಥೆಯಾಗಿದ್ದರಿಂದ ಈಗ ಕಳ್ಕೊಂಡಿದ್ದೀವಿ, ಎಲ್ಲರೂ ಅದನ್ನು ಪಡ್ಕೊಳ್ಬೋದು ಅಂತ ಅವರು ಘೋಷಣೆ ಮಾಡ್ತಾರೆ. ಈ ಮೋಕ್ಷವನ್ನು ನಮ್ಮ ಪೂಜ್ಯ ಆಚಾರ್ಯರಾದಂಥ ಶ್ರೀ ರಾಮಭದ್ರಾಚಾರ್ಯರು ಚೇತನನ ತವರು ಮನೆಯಪ್ಪ ಇದು ಅಂತ ಬಹಳ ಕೊಂಡಾಡಿದ್ದಾರೆ ಅವರು. ತತ್ವಾರ್ಥ ಸಾಹಸ್ರಿ ಅಂತ ಒಂದು ಪುಸ್ತಕದಲ್ಲಿ ಚೇತನನ ತವರು ಮನೆ ಅಂತ ಅವರು ಕೊಂಡಾಡಿದ್ದಾರೆ. ಇನ್ನೊಂದು ದೃಷ್ಟಿಯಲ್ಲಿ ನಮ್ಮ ಮನೆಯಲ್ಲ ಇರುವಾಗಿನ ಸ್ಥಿತಿಗೂ ನಾವು ರಸ್ತೆಯಲ್ಲಿ ಓಡಾಡುವಂಥ ಸ್ಥಿತಿಗೂ ಒಂದು ವ್ಯತ್ಯಾಸ ಇರುತ್ತೆ. ಅಂದರೆ ಮನೆಯಲ್ಲಿ ನಮಗೆ ಬೇಕಾದಾಗ ನಾವು ನೆಮ್ಮದಿಯಾಗಿರ್ತೀವಿ. ರಸ್ತೆನಲ್ಲಿ ಓಡಾಡಬೇಕಾದ್ರೆ ನಾವು ಅಲ್ಲಿ ಕೆಲವು ರೂಲ್ಸನ್ನು ಫಾಲೋ ಮಾಡಬೇಕಾಗತ್ತೆ, ಆಚೆ ಈಚೆ ನೋಡಬೇಕಾಗತ್ತೆ, ಹೀಗೆಲ್ಲ ಸ್ವಲ್ಪ ಹಿಡಿದಿಟ್ಟಿರುವಂಥ ಸ್ಥಿತಿ ಇರುತ್ತೆ. ಅದೇನೂ ಇಲ್ಲದೆ ನಮಗೆ ಬೇಕಾದಾಗ ನಾವು ಮನೆ ಮನೆಯಲ್ಲಿರೋದು ಅಂತ ಹೇಳಿದರೆ ಅದು ನಮಗೆ ಅತ್ಯಂತ ನಮ್ಮತನಕ್ಕೆ ಹತ್ತಿರವಾದಂಥ ಒಂದು ಸ್ಥಿತಿಯಾಗಿರುತ್ತೆ. ಹಾಗೇನೆ ಮಹರ್ಷಿಗಳು ಏನು ಹೇಳಿದರು, ಈ ಇಂದ್ರಿಯದ ಬೀದಿಗಳಲ್ಲಿ ನಡೆದು ಸುಸ್ತಾಗಿರುವಂಥ ಒಂದು ಪರಿಸ್ಥಿತಿನಲ್ಲಿ ಆ ಬೀದಿಯಿಂದ ವಾಪಸ್ ಬಂದು ನಮ್ಮ ನೆಲೆ ಮನೆಗೆ ಬರುವಂಥದ್ದೇ ಮೋಕ್ಷಪ್ಪ ಅಂತ ಬಹಳ ಸುಂದರವಾದಂಥ ಸರಳವಾದ ರೀತಿಯಲ್ಲಿ ಅವರು ಹೇಳಿದ್ದಾರೆ. ಜೀವನದಲ್ಲಿ ಎಲ್ಲರೂ ಕೂಡ ಬಿಡುಗಡೆಯನ್ನು ಅಪೇಕ್ಷೆ ಪಡ್ತಾರೆ, ಎಲ್ಲರೂ ನಮಗೆ ಸ್ವಾತಂತ್ರ್ಯ ಬೇಕು ಅಂತ ಹೇಳ್ತಾರೆ. ಉದಾಹರಣೆಗೆ ಕಾಡಿನಲ್ಲಿ ಸ್ವತಂತ್ರವಾಗಿದ್ದಂಥ ಒಂದು ಗಿಳಿಯನ್ನು ನಾವು ಪಂಜರದಲ್ಲಿ ಹಿಡಿದಿಟ್ಟುಬಿಟ್ರೆ ಅದು ಬಾಗಲು ತೆಗೆದ ತಕ್ಷಣ ಮತ್ತೆ ವಾಪಸ್ ಹಾರು ಹೋಗ್ಲಿಕ್ಕೆ ಇಷ್ಟಪಡುತ್ತೆ. ಒಬ್ಬ ವ್ಯಕ್ತಿಯನ್ನ ನೀವು ಅರೆಸ್ಟ್ ಮಾಡಿ ಬಂಧನದಲ್ಲಿಟ್ಟರೆ ಅವನು ಹೊರಗಡೆ ಹೋಗೋದನ್ನೇ ಇಷ್ಟಪಡ್ತಾನೆ. ಕಚೇರಿಗಳಲ್ಲಿ ನಾವು ಯಾವುದೋ ಒಂದು ರೀತಿ ಕಟ್ಟುನಿಟ್ಟಾಗಿ ಕಟ್ಟುಪಾಡಿಗೆ ಒಳಪಟ್ಟು ನಾವು ಕೆಲಸ ಮಾಡ್ತಾ ಇದ್ರೂ ಕೂಡ ಮನೆಯಲ್ಲಿ ನಮಗೆ ಬೇಕಾದಾಗ ನಾವಿರುವಂಥ ಒಂದು ಇದನ್ನು ಇಷ್ಟಪಡ್ತೀವಿ. ಅಂದರೆ ಬಿಡುಗಡೆಯನ್ನು ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಹಾಗೆ ಇನ್ನು ಕೆಲವು ಉದಾಹರಣೆಗಳನ್ನು ನೋಡೋಣ. ಯಾವುದನ್ನಾದರೂ ನಮ್ಮ ಜೀವನದಲ್ಲಿ ನಮ್ಮ ಕೆಲಸವಾದ ಮೇಲೆ ಅದಕ್ಕೆ ಅಂಟುಕೊಳ್ಳೋದನ್ನು ನಾವು ಬಯಸಲ್ಲ ಭೌತಿಕವಾಗಿಯೇ. ಈ ಮೋಕ್ಷದ ವಿಷಯಕ್ಕೆ ಆಮೇಲೆ ಬರೋಣ, ಆಧ್ಯಾತ್ಮಿಕವಾದ ವಿಷಯಕ್ಕೆ ಆಮೇಲೆ ಬರೋಣ. ಉದಾಹರಣೆಗೆ ಬಸ್ಸಲ್ಲಿ ಒಂದು ಸೀಟ್ ಮಾಡ್ಕೊಂಡಿರ್ತೀವಿ ನಾವು. ಹಿಂದೆ ಈಗೆಲ್ಲ ರಿಸರ್ವೇಷನ್ ಸಿಸ್ಟಮ್ ಭಾಳ ಪಕ್ಕ ಇದೆ. ಹಿಂದೆ ನಮ್ಮ ಕಾಲದಲ್ಲಿ ಯಾರು ಮೊದಲು ಹೋಗಿ ಸೀಟ್ ಹಿಡಿತಾರೆ ಅವ್ರದ್ದು ಸೀಟು ಅಂತ. ಯಾರೋ ಖರ್ಚೀಫ್ ಹಾಕಿ ಬಂದಿರ್ತಾರೆ ಬಸ್ಸಿಗೆ ಅಂತ ಇಟ್ಕೊಳ್ಳಿ, ಅಷ್ಟೊತ್ತಿಗೆ ಇನ್ಯಾರೋ ಬಂದು ಅದನ್ನು ಎಷ್ಟು ಅವ್ರು ಕೂತ್ಕೊಂಡ್ಬಿಡ್ತಾರೆ ಅಂದ್ರೆ ನಾವು ಜಗಳ ಮಾಡಿ ಅವರನ್ನು ಎಬ್ಬಿಸಿ ಇದು ನನ್ನ ಸೀಟು ಅಂತ ಸಿಕ್ಕಾಪಟ್ಟೆ ಆ ಸೀಟಿನ ಬಗ್ಗೆ ನಾವು ಜಗಳ ಮಾಡ್ತಾ ಇದ್ವಿ. ಆದರೆ ಕೂತ್ಕೊಂಡಾಗಿ ನಮ್ಮ ಸ್ಟಾಪ್ ಬಂದ ತಕ್ಷಣ ನಾವೇನು ಆ ಸೀಟಿಗೆ ಅಂಟ್ಕೊಳ್ಳಲ್ಲ, ಅದನ್ನು ನಿರ್ಮೋಹದಿಂದ ಬಿಟ್ಟು ಹೋಗ್ಬಿಡ್ತೀವಿ, ನಮ್ಮ ಜಾಗದಲ್ಲಿ ಇಳ್ಕೊಂಡು ಹೋಗ್ಬಿಡ್ತೀವಿ. ಅಲ್ಲ ಸ್ವಾಮಿ, ಈ ಸೀಟಿಗೋಸ್ಕರ ಅಷ್ಟೆಲ್ಲ ಜಗಳ ಆಡಿದ್ರಲ್ಲ, ಈಗ ಹೀಗೆ ಬಿಟ್ಟು ಹೋಗ್ತಾ ಇದ್ದೀರಲ್ಲ ಅಂತ ಯಾರೂ ಹೇಳಲ್ಲ.
ಅಂದರೆ ನಮಗೆ ಬೇಕಾದಾಗ ನಾವು ಬಳಸ್ಕೊಂಡು ಬೇಡವಾದಾಗ ಬಿಡುವಂಥದ್ದು, ಬಿಡುಗಡೆಯನ್ನು ಪಡೆಯುವಂಥದ್ದು ನಮ್ಮ ಜೀವನದಲ್ಲಿ ಸಹಜವಾಗಿದೆ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆ ಕೊಡ್ತಾ ಇದ್ದೀನಿ ನಾನು. ಈ ಎಲ್ಲ ಉದಾಹರಣೆಗಳ ತಾತ್ಪರ್ಯ ಏನು ಅಂದರೆ, ಎಲ್ಲರೂ ಕೂಡ ಬಿಡುಗಡೆಯನ್ನು ಬಯಸ್ತಾರೆ. ನಾವು ಇಡೀ ದಿನ ಕೆಲಸ ಮಾಡಿ ರಾತ್ರಿ ನಿದ್ರೆ ಮಾಡಿದಾಗ ಎಲ್ಲವುದನ್ನು ಬಿಟ್ಟು ಒಂದು ಬಿಡುಗಡೆಯ ಜೀವನವನ್ನು, ನಿದ್ರೆ ಅಂದರೆ ಬಹಳ ವಿಶ್ರಾಂತಿಯ ಒಂದು ವಿಷಯವನ್ನು ನಾವು ಅನುಭವಿಸ್ತೀವಿ. ಯಾರೂ ನಿದ್ರೆ ಬಿಡುವಂಥ ಕೆಲಸ ಮಾಡಲಿಕ್ಕೆ ಹೋಗಲ್ಲ. ಇಲ್ಲಪ್ಪ, ಈ ಕೆಲಸ ಮಾಡೋದ್ರಿಂದ ನನ್ನ ನಿದ್ರೆನೇ ಹೊರಟೋಗ್ಬಿಡುತ್ತೆ ಅಂತ ಹೇಳಿದ್ರೆ ಅಂಥ ಕೆಲಸನೇ ಯಾರೂ ಮಾಡಲ್ಲ. ಅಂದರೆ ನಿತ್ಯ ಜೀವನದಲ್ಲಿ ಈ ಬಿಡುಗಡೆಯ ಸ್ಥಿತಿ ನಮಗೆ ಗೊತ್ತಿದೆ. ಹಾಗೇನೆ ಇದನ್ನ ಋಷಿಗಳು ಇನ್ನೂ ಇಷ್ಟೇ ಅಲ್ಲಪ್ಪ, ನಾವು ಈಗ ಅಂದುಕೊಳ್ತಾ ಇರುವಂಥ ಈ ಬಿಡುಗಡೆಗಳೆಲ್ಲ ಒಂದು ಏಕದೇಶದಲ್ಲಿ ಬಹಳ ಸಣ್ಣ ಮಟ್ಟದ ಬಿಡುಗಡೆಯನ್ನ ನಾವು ಬಿಡುಗಡೆ ಅಂತ ಅಂದುಕೊಳ್ತಾ ಇದ್ದೀವಿ. ಮತ್ತೆ ಮತ್ತೆ ಅದಕ್ಕೆ ನಾವು ಅಂಟ್ಕೊಳ್ತಾ ಇದ್ದೀವಿ, ಇಂದ್ರಿಯ ಜೀವನಕ್ಕೆ ಅಂಟ್ಕೊಂಡು ಬಿಡ್ತಾ ಇದ್ದೀವಿ. ಆದರೆ ಎಲ್ಲವುದರನ್ನೂ ಬಿಟ್ಟು ನಾವು ಪರಮಾತ್ಮದಲ್ಲಿ ಪರಮಾತ್ಮನಲ್ಲಿ ನೆಲೆಗೊಳ್ಳುವಂತಹ ಒಂದು ಶಾಶ್ವತವಾದಂಥ ಸುಖವಾದಂಥ ನೆಮ್ಮದಿಯ ಒಂದು ತಾಣ ಇದೆಯಪ್ಪ, ಅದೇ ಮೋಕ್ಷ. ಅದು ನಮ್ಮ ಜೀವನದ ಸಹಜವಾದ ಗುರಿ. ಈ ಮೋಕ್ಷವನ್ನು ಹೊಂದುವಂಥ ವ್ಯವಸ್ಥೆ ಯಾವ ದೇಹದಲ್ಲಿದೆ ಅಂದರೆ ಅದು ಕೇವಲ ಮಾನವ ದೇಹದಲ್ಲಿದೆ. ಈ ದೇಹವನ್ನು ಮೋಕ್ಷಕ್ಕೋಸ್ಕರ ಉಪಯೋಗಿಸಲಿಲ್ಲ ಅಂತ ಹೇಳಿದರೆ ಈ ದೇಹದ ಪೂರ್ಣ ಪ್ರಯೋಜನವನ್ನು ನಾವು ಪಡ್ಕೊಳ್ಳಿಲ್ಲ ಅಂತಷ್ಟೇ ಅರ್ಥ. ಈಗ ಉದಾಹರಣೆಗೆ ಒಂದು ಬಹಳ ವಿಶೇಷವಾದಂಥ ಕೆಲಸ ಮಾಡುವಂಥ ಒಂದು ಕಂಪ್ಯೂಟರ್ನ ಬರೀ ಟೈಪ್ ರೈಟರ್ ಆಗಿ ಉಪಯೋಗಿಸ್ಬಿಟ್ರೆ ಅದರ ಉಪಯೋಗ ಹೇಗೆ ಅಷ್ಟು ಕುಂಠಿತವಾಗುತ್ತೆ. ಟೈಪಿಂಗು ಆಗತ್ತೆ ಅದರಲ್ಲಿ, ಅದರ ಉಪಯೋಗ ಮಾಡ್ದಂಗಾಗಲಿಲ್ಲ. ನಮ್ಮನೆ ಟಿ ವಿ ಇದೆ, ಟಿ ವಿನಲ್ಲಿ ಯಾವುದ್ಯಾವುದೋ ಚಾನೆಲ್ ನಾವು ದೃಶ್ಯಾವಳಿಗಳನ್ನೆಲ್ಲ ನೋಡ್ಬೋದು, ಆನಂದ ಪಡ್ಬೋದು. ಯಾರೋ ಕಳ್ಳ ಬಂದ್ಬಿಟ್ಟ ಮನೆಗೆ, ಏನೂ ಸಿಗಲಿಲ್ಲ, ಟಿ ವಿ ತೆಗೆದವನಿಗೆ ಹೊಗೆದು ಹೊಡೆದು ಬಿಟ್ವಿ ಅಂತ ಹೇಳಿದರೆ ಟಿ ವಿಯ ಅನೇಕ ಉಪಯೋಗಗಳಲ್ಲಿ ಕಳ್ಳನಿಗೆ ಹೊಡೆಯೋದು ಒಂದೇ ಅಂತ ಯಾರು ಹೇಳ್ತಾರಾ? ತಕ್ಷಣಕ್ಕೇನೋ ಮಾಡಿರ್ಬೋದು ನಾವು, ಆದರೆ ಟಿ ವಿಯ ಉಪಯೋಗ ಅದಲ್ಲ. ಹಾಗಾಗಿ ಮಾನವ ದೇಹ ಮೋಕ್ಷವನ್ನು ನಮ್ಮಲ್ಲಿ ಅನುಭವಿಸ್ಕೊಂಡು ನಾವು ಆನಂದವಾಗಿರೋದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಹೊಂದಿದೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಇದನ್ನು ಅನುಭವಿಸಲೇಬೇಕು. ಇಲ್ಲದೇ ಇದ್ದರೆ ನಾವು ಈ ದೇಹದ ಪೂರ್ಣ ಪ್ರಯೋಜನವನ್ನು ಪಡೆದಾಗ ಆಗಲಿಲ್ಲ ಅಂತ ಮಹರ್ಷಿಗಳು ಸಾರಿದ್ದಾರೆ. ಮತ್ತು ನಾವು ಪ್ರಾರಂಭದಲ್ಲಿ ಯೋಚನೆ ಮಾಡಿದ್ವಿ, ಈ ಮೋಕ್ಷ ಅನ್ನುವಂಥದ್ದು ನಾವು ದೇಹ ಬಿಟ್ಟಾಗ ಆಗುವಂಥ ವಿಷಯ, ಈಗ ಯಾಕೆ ನಾವು ಅದರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಒಂದು ಚಿಂತನೆ ಪ್ರಾರಂಭದಲ್ಲಿ ನಡೆಸಿದ್ವಿ ನಾವು.
ಆದರೆ ಮೋಕ್ಷ ಅನ್ನುವಂಥದ್ದು ಜೀವಂತವಾಗಿರಬೇಕಾದ್ರೇ ಅನುಭವಿಸಬಹುದಾದಂಥ ಒಂದು ಮಹಾಸುಖ ಅದು. ಅದನ್ನು ಶ್ರುತಿ ಹೀಗೆ ಸಾರುತ್ತೆ, ತಮೇವಂ ವಿದ್ವಾನ್ ಅಮೃತ ಇಹ ಭವತಿ. ಅಂದರೆ ಅವನನ್ನು ತಿಳಿದವನು ಇಲ್ಲೆಯೇ ಅಮೃತವಂತನಾಗುತ್ತಾನೆ ಅಂತ ಪುರುಷ ಸೂಕ್ತ ಘೋಷಣೆ ಮಾಡುತ್ತೆ. ಹಾಗೇನೆ ಕೇನೋಪನಿಷತ್ತು ಹೇಳುತ್ತೆ, ಇಹ ಚೇದ ವೇದೀತ್ ಅಥ ಸತ್ಯಮಸ್ತಿ ನಚೇದಿಹಾ ವೇದೀತ್ ಮಹತೀ ವಿನಷ್ಟಿ. ಇಲ್ಲಿ ಅದನ್ನು ಹೀಗೆ ತಿಳ್ಕೊಂಡ್ರೆ ನಮಗೆ ಸತ್ಯ, ಸತ್ಯದಲ್ಲಿ ನಾವು ಸುಖ ಪಡ್ಬೋದು. ಒಂದೊಮ್ಮೆ ಈ ದೇಹ ಇರುವಾಗ ಆ ಮೋಕ್ಷದ ಬಗ್ಗೆ, ಆ ತುರಿಯ ಸ್ಥಾನದ ಬಗ್ಗೆ, ಭಗವಂತನ ಅನುಭವದ ಬಗ್ಗೆ ನಾವು ತಿಳ್ಕೊಳ್ಳಿಲ್ಲ, ಅನುಭವಿಸಲಿಲ್ಲ ಅಂತ ಹೇಳಿದರೆ ನಾವು ಮಹಾನಷ್ಟಕ್ಕೆ ಒಳಗಾಗ್ತೀವಿ ಅಂತ ಶ್ರುತಿ ಸಾರತ್ತೆ. ಹಾಗಾಗಿ ಮೋಕ್ಷ ಅನ್ನುವಂಥದ್ದು ಯಾವಲೋ ನಾವು ದೇಹಾವಸಾನದ ನಂತರ ಮಾತ್ರ ಆಗುವಂಥ ವಿಷಯ ಅಲ್ಲ, ದೇಹ ಇದ್ದಾಗಲೂ ಕೂಡ ಅನುಭವಿಸುವಂತಹ ಸ್ಥಿತಿ ಅನ್ನೋದನ್ನು ನಾವು ಮರೀಬಾರದು. ಇನ್ನು ಮೋಕ್ಷ ಹೊಂದಿದವನ ಅಂದರೆ ಆ ಸ್ಥಿತಿನಲ್ಲಿ ಇರುವವನ ಒಂದು ವರ್ಣನೆಯನ್ನು ಶಂಕರ ಭಗವತ್ಪಾದರು ತಮ್ಮ ಯೋಗತಾರಾವಳಿಯಲ್ಲಿ ಮಾಡ್ತಾರೆ. ಅತ್ಯಂತ ಪ್ರಸಿದ್ಧವಾದಂಥ ಒಂದು ಶ್ಲೋಕ ಇದು. ಶ್ರೀರಂಗ ಮಹಾಗುರುಗಳು ಇದನ್ನು ಎತ್ತಿ ಬಹಳ ಅನೇಕ ಕಡೆಗಳಲ್ಲಿ ಇದನ್ನು ಹೇಳ್ತಾ ಇದ್ರು. ಅಶೇಷ ದೃಶ್ಯೋಜ್ಜಿತ ದೃಮ್ಮ ದೃಂಗ್ಮಯಾನಾಂ ಅವಸ್ಥಿತಾನಾಮಿಹ ರಾಜಯೋಗೆ ನ ಜಾಗರೋ ನಾಪಿ ಸುಷುಪ್ತಿ ಭಾವ ನ ಜೀವಿತಂ ನೋ ಮರಣಂ ವಿಚಿತ್ರಂ ಅಂತ ಹೇಳ್ಬಿಟ್ಟಿದ್ದಾರೆ. ಅಂದರೆ ಆ ಸ್ಥಿತಿನಲ್ಲಿದ್ದಾಗ ಅವನಿಗೆ ಹೊರಗಡೆ ಯಾವ ಒಂದು ಪರಿಜ್ಞಾನವೂ ಇರುವ ಇರಲ್ಲ ಅವನಿಗೆ. ಹೋಗಲಿ ನಿದ್ರೆ ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ ನಿದ್ರೆಯ ಲಕ್ಷಣಗಳಿರಲ್ಲ, ಜಾಗೃತವಾದ ಇದ್ದಂಗೆ ಇರ್ತಾನೆ. ಹಾಗಾದ್ರೆ ಜಾಗೃತವಾಗಿದ್ದಾನ ಅಂತ ಹೇಳಿದರೆ ಎಚ್ಚರದ ಅವಸ್ಥೆನೂ ಕೂಡ ಅಲ್ಲಿ ನಾಡಿ ಮುಖಗಳಲ್ಲಿ ಕಾಣ್ಬರ್ತಾ ಇರಲ್ಲ. ಹಾಗಾದರೆ ಇವನು ಮರಣ ಹೊಂದ್ಬಿಟ್ಟಿದ್ದಾನ ಅಂತ ಹೇಳಿದರೆ ಆ ಲಕ್ಷಣಗಳು ಇಲ್ಲ, ಸ್ವಲ್ಪ ಹೊತ್ತಾದ್ಮೇಲೆ ಎದ್ದು ಬರ್ತಾನೆ. ಇಂಥ ಒಂದು ಅವನು ಆ ಸುಖವನ್ನು ಅನುಭವಿಸ್ತಾ ಇರಬೇಕಾದ್ರೆ ಈ ಸ್ಥಿತಿನಲ್ಲಿ ಇರುತ್ತೆ. ಅದಕ್ಕೋಸ್ಕರ ಸಾಮಾನ್ಯ ಜನರಿಗೆ ಇದು ವಿಚಿತ್ರ ಅಂತ ಕರೆದು ಬಿಟ್ಟಿದ್ದಾರೆ. ಯಾಕಂದ್ರೆ ನಿತ್ಯ ಜೀವನದಲ್ಲಿ ನಮಗೆ ಅನುಭವ ಕಳ್ಕೊಂಡ್ಬಿಟ್ಟಿದೀವಲ್ಲ, ಹಾಗಾಗಿ ನಮಗೆ ವಿಚಿತ್ರ. ಜ್ಞಾನಿಗಳಿಗೆ ಅದು ಸಹಜ ಸ್ಥಿತಿ. ಕೆಲವರು ಅಂದ್ಕೊಳ್ಬೋದು, ಯಾಕೆ ಸ್ವಾಮಿ ಹೀಗೆಲ್ಲ ಆಗಬೇಕು, ಕಟ್ಟಿಗೆ ಥರ ಆಗತ್ತೆ ದೇಹ, ಏನೂ ಗೊತ್ತಾಗಲ್ಲ, ಈ ಸ್ಥಿತಿ ನಮಗೆ ಯಾತಕ್ಕೆ ಬೇಕು ಅಂತ. ಉದಾಹರಣೆಗೆ ನಿದ್ರೆ ಮಾಡಿದಾಗ ನಿದ್ರೆಯನ್ನು ಯಾರಾದರೂ ವರ್ಣನೆ ಮಾಡಿದರೆ, ನಿದ್ರೆ ಮಾಡಿದಾಗ ಕಣ್ಣೆಲ್ಲ ಮುಚ್ಚಿರ್ತಾರೆ, ಕೈಕಾಲೆಲ್ಲ ಹೇಗೆಗೋ ಇರುತ್ತೆ, ಆಮೇಲೆ ಗೊರಕೆ ಹೊಡಿತಾ ಇರ್ತಾರೆ, ಏನು ಅವರಿಗೇನು ಬಾಹ್ಯ ಪ್ರಜ್ಞೆನೇ ಇರಲ್ಲ ಅಂತ ಹೇಳಿದರೆ, ನಿದ್ದೆ ಬಗ್ಗೆ ಪರಿಚಯ ಇಲ್ಲದೆ ಇರೋರು ಅಯ್ಯೋ ಹೀಗೆಲ್ಲ ಇದ್ರೆ ನಮಗೆ ಬೇಡ ನಿದ್ರೆ ಅಂತ ಹೇಳೋ ಹಾಗಾಗತ್ತೆ. ಹಾಗೇನೆ ನಿದ್ರೆ ಪರಿಚಯ ಇರೋರು ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ, ಆನಂದವಾಗಿ ನಿದ್ರೆ ಮಾಡ್ತಾರೆ. ಹಾಗೇನೆ ಮೋಕ್ಷದ ಪರಿಚಯ ಇರೋರು ಈ ಹೊರಗಡೆ ಲಕ್ಷಣಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಅವರು ಅವರು ಆನಂದವಾಗಿ ಅದನ್ನು ಅನುಭವಿಸ್ಕೊಂಡಿರ್ತಾರೆ. ಹೀಗೆ ಮೋಕ್ಷ ಅನ್ನುವಂಥದ್ದು ಮಾನವ ಜೀವನಕ್ಕೆ ಸಹಜವಾದ ಲಕ್ಷ್ಯ.
ಅದಕ್ಕೆ ತಕ್ಕ ವ್ಯವಸ್ಥೆ ನಮ್ಮ ದೇಹದಲ್ಲಿದೆ. ಅದರ ಪೂರ್ಣ ಪ್ರಯೋಜನವನ್ನು ನಾವು ಪಡ್ಕೊಳ್ಬೇಕು. ಮಹರ್ಷಿಗಳು ಒಂದು ಮ್ಯಾಪ್ ಇಟ್ಕೊಂಡ್ರು ಕೈನಲ್ಲಿ. ಏನು ಮ್ಯಾಪ್ ಅದು? ಮಾನವ ಜೀವನದ ಸಹಜವಾದಂಥ ಒಂದು ನಕ್ಷೆ ಇಟ್ಕೊಂಡ್ರು. ಎಲ್ಲಿಂದ ಆರಂಭ ಆಗಬೇಕು, ಹೇಗೆ ವಿಕಾಸ ಆಗಬೇಕು, ಎಲ್ಲಿ ಹೋಗಿ ವಿಲಯ ಆಗಬೇಕು, ಹೀಗಾದಾಗ ಸರ್ವಾಂಗ ಸುಂದರವಾಗಿ ಆ ಜೀವನ ಇರುತ್ತೆ ಅನ್ನೋ ಮ್ಯಾಪ್ ಇಟ್ಕೊಂಡು ಅದನ್ನು ಫಾಲೋ ಮಾಡ್ತಾ ಹೋದರು. ನಾವೇನು ಮಾಡಿಬಿಟ್ಟಿದ್ದೀವಿ, ನಮ್ಮ ಜೀವನದ ತಪ್ಪು ನಕ್ಷೆ ಇಟ್ಕೊಂಡ್ಬಿಟ್ಟಿದ್ದೀವಿ. ನಾವು ನಾವು ಹೋಗಬೇಕಾಗಿರೋದು ಮೈಸೂರಿಗೆ, ಹೈದರಾಬಾದಿನ ನಕ್ಷೆ ಇಟ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ನಮಗೆ ಮೈಸೂರು ಸಿಗ್ತಾನೇ ಇಲ್ಲ, ಯಾಕಂದ್ರೆ ನಕ್ಷೆಯೇ ತಪ್ಪಾಗಿದೆ. ಅವರು ತಮ್ಮ ತಪಸ್ಸೆಯಿಂದ ಜೀವನದ ಸಹಜವಾದ ನಕ್ಷೆ ಏನಿದೆ ಅದನ್ನು ಇಟ್ಕೊಂಡ್ರು. ನಾವು ಕೃತಕವಾಗಿ ನಮಗೇನು ಬೇಕು, ಹಾಗಿರಬೇಕು ಹೀಗಿರಬೇಕು ಅಂತ ಏನೇನೋ ಇಟ್ಕೊಂಡ್ಬಿಟ್ವಿ. ಹಾಗಾಗಿ ನಾವು ಇಲ್ಲೇ ಸುತ್ತಾ ಇದ್ದೀವಿ. ಸನಾತನ ಆರ್ಯ ಮಹರ್ಷಿಗಳು ಜೀವನವನ್ನು ಅಮೂಲಾಗ್ರವಾಗಿ ಅಭ್ಯಾಸ ಮಾಡಿ ಇದರ ಮೂಲ ಏನು, ಇದರ ವಿಕಾಸ ಏನು, ಇದು ಯಾವುದು ವಿಶ್ರಾಂತಿಯ ಒಂದು ನೆಲೆ ಇದು ಅನ್ನುವಂಥದ್ದನ್ನು ತೀರ್ಮಾನ ಮಾಡಿ ಮೋಕ್ಷವೇ ಜೀವನದ ಒಂದು ಪರಮಧ್ಯೇಯ, ಇದರಲ್ಲೇ ಎಲ್ಲ ನೆಮ್ಮದಿ ಸುಖ ಎಲ್ಲವೂ ಇರುವಂಥದ್ದು ಅಂತ ಒಬ್ಬ ಋಷಿಯಲ್ಲ, ಋಷಿಗಳ ಲಕ್ಷಾಂತರ ಋಷಿಗಳ ಸ್ತೋಮವೇ ಘೋಷಣೆ ಮಾಡಿದೆ. ಅಷ್ಟು ಮಾತ್ರ ಅಲ್ಲ, ಅದನ್ನು ಪಡೆದವರು ಎಲ್ಲರೂ ಆಮೇಲೆ ಬಂದವರು ಕೂಡ ಹೌದಪ್ಪ ಇದು ಬಹಳ ಸರಿಯಾಗಿದೆ, ಮೋಕ್ಷವೇ ಜೀವನದ ಒಂದು ಅತ್ಯುಚ್ಚವಾದಂಥ ನೆಲೆ ಅನ್ನೋದನ್ನು ತೀರ್ಮಾನ ಮಾಡಿದ್ದಾರೆ. ಹೀಗಾಗಿ ನಾವು ಅದಕ್ಕಾಗಿ ಹಂಬಲಿಸಬೇಕು. ಸಮಗ್ರ ನೋಟ ಇಲ್ಲದೆ ಇದ್ದಾಗ ನಾವು ಮೇಲೆ ಹೇಳಿದ್ವಲ್ಲ, ಹೋ ಇದೇನೋ ಆಮೇಲೆ ಯೋಚನೆ ಮಾಡುವಂಥದ್ದು, ಈಗ ನಮಗೆ ಸಂಬಂಧಪಟ್ಟಿದ್ದಲ್ಲ, ಹೀಗೆಲ್ಲ ನಾವು ಯೋಚನೆ ಮಾಡ್ತಾ ಬರ್ತೀವಿ. ಬರೀ ಭೌತಿಕವಾಗಿ ನೋಡಿದಾಗ ಜೀವನವನ್ನು ಈ ಥರದ ಒಂದು ಯೋಚನೆ ಬರುತ್ತೆ. ಇನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಅಪ್ಪಣೆ ಕೊಡಿಸ್ತಾನೆ, ಬಹುಶಾಖಾ ಅನಂತಾಶ್ಚ ಬುದ್ಧಯೋಹೋ ಅವ್ಯವಸಾಯಿನಾಂ. ಅಂದರೆ ಕೃಷಿ ಮಾಡದೇ ಇದ್ದವರ, ಜೀವನದ ಕೃಷಿ ಮಾಡದೇ ಇದ್ದವರ ಬುದ್ಧಿ ಅನೇಕ ಶಾಖೆಗಳಾಗಿ ಎಲ್ಲೆಲ್ಲೋ ಹರಡ್ಕೊಂಡು ಹೋಗ್ಬಿಡುತ್ತಂತೆ. ಅವ್ರಿಗೆ ಗೊತ್ತಿರಲ್ಲ. ಆದರೆ ಕೃಷಿಕನಿಗೆ ಈ ಬೀಜ ಇದೇ ಫಲವನ್ನು ಕೊಡುತ್ತೆ ಅಂತ ಒಂದು ನಿಶ್ಚಯಾತ್ಮಕವಾದ ಬುದ್ಧಿ ಇರುತ್ತೆ. ಅವನು ಅದಕ್ಕೆ ತಕ್ಕಂತೆ ಕೃಷಿ ಮಾಡ್ತಾನೆ. ಮಹರ್ಷಿಗಳು ಜೀವನದ ಕೃಷಿ ಮಾಡಿದವರು. ಅವರ ಬುದ್ಧಿ ಹೇಗೆ ಹೇಗೋ ಎಲ್ಲೆಲ್ಲೋ ಹೋಗಲ್ಲ. ಜೀವನ ಎಲ್ಲಿಂದ ಆರಂಭವಾಯಿತೋ ಅದನ್ನು ಎಲ್ಲಿ ತಗೊಂಡೋಗಿ ನಿಲ್ಲಿಸಿದಾಗ ನೆಮ್ಮದಿ ಇದೆ ಅನ್ನೋದನ್ನು ಆಲೋಚನೆ ಮಾಡಿದರು. ಆ ನೆಮ್ಮದಿಯ ಫಲವಾಗಿಯೇ ಮೋಕ್ಷ ಜೀವನದ ಒಂದು ಮಹಾ ಮೌಲ್ಯ ಅಂತ ಅವರು ಸಾರಿದರು. ಹೀಗೆ ನಾವು ಮೋಕ್ಷದ ಬಗ್ಗೆ ಶಂಕರ ಭಗವತ್ಪಾದರ ಒಂದು ಮಾತನ್ನು ನಾವು ನೆನಪು ಮಾಡ್ಕೊಳ್ಬೇಕು. ಅವ್ರು ಹೇಳ್ತಾರೆ, ಚೇತೋ ಭೃಂಗ, ಮನಸ್ಸಿಗೆ ಹೇಳುವಂಥದ್ದು, ಚೇತೋ ಭೃಂಗ ಭ್ರಮಸಿ ವೃಥಾ ಭವ ಮರುಭೂಮೌ ವಿರಸಾಯಾಂ ಭಜ ಭಜ ಲಕ್ಷ್ಮೀ ನರಸಿಂಹಾನಘ ಪದ ಸರಸಿಜ ಮಕರಂದಂ. ಎಲೈ ಮನಸ್ಸೇ, ಸುಮ್ಮನೆ ಈ ಸಂಸಾರದ ಮರುಭೂಮಿಯಲ್ಲಿ ಅಲ್ಲಿ ಮಕರಂದ ಸಿಗುತ್ತೆ, ಇಲ್ಲಿ ಸಿಗುತ್ತೆ, ಇಲ್ಲಿ ಸುಖ ಸಿಗುತ್ತೆ, ಅಲ್ಲಿ ಸುಖ ಸಿಗುತ್ತೆ ಅಂತ ಸುಮ್ಮನೆ ಭ್ರಮಿಸ್ತಾ ಇದೆಯಲ್ಲ ನೀನು, ಓಡಾಡ್ತಾ ಇದೆಯಲ್ಲ ನೀನು, ಅದು ಮರುಭೂಮಿ, ಅದು ಭವ ಮರುಭೂಮ, ಅಲ್ಲಿ ಏನೂ ಸಿಗಲ್ಲ, ಎಲ್ಲವೂ ದುಃಖದಲ್ಲಿ ಪರ್ಯವಸಾನ ಆಗತ್ತೆ. ಇಲ್ಲಿದೆ ಬಾಯಲ್ಲಿ ಲಕ್ಷ್ಮೀ ನರಸಿಂಹನ ಪದ ಸರಸಿಜ ಏನಿದೆ, ಈ ಪದಕಮಲದ ಮಕರಂದ ಇದೆಯಲ್ಲ, ಇದು ನೀನು ಸವಿತಾನೇ ಇರ್ಬೋದು, ಇದು ಮುಗಿಯುವುದೇ ಇಲ್ಲ, ಇದು ಅಮೃತ ಪಾನವಾಗಿದೆ ಇದು ಅನ್ನುವಂಥ ಒಂದು ವಿಷಯವನ್ನ ಶಂಕರ ಭಗವತ್ಪಾದರ ಮಾತಲ್ಲಿ ಅವರು ಹೇಳ್ತಾರೆ. ಮನಸ್ಸಿಗೆ ಅವರು ಹೇಳ್ತಾರೆ ಅಂತಲ್ಲ, ನಾವೆಲ್ಲರೂ ಕೂಡ ಈ ಬಗೆಯಲ್ಲಿ ನಮ್ಮ ಮನಸ್ಸನ್ನು ಟ್ರೈನಪ್ ಮಾಡ್ಕೊಳ್ಬೇಕು. ಈ ರೀತಿ ನಾವು ಮನಸ್ಸನ್ನು ನಾವು ಬೆಳೆಸ್ಕೊಳ್ಬೇಕಾಗಿದೆ. ಶ್ರೀರಂಗ ಮಹಾಗುರುಗಳು ಹೇಳ್ತಾ ಇದ್ರು, ಮೋಕ್ಷ ಜೀವನದ ಒಂದು ಪರಮಸುಖ, ಎಲ್ಲರ ಹಕ್ಕದು ಅನ್ನುವಂಥ ಮಾತನ್ನ ಶ್ರೀರಂಗ ಮಹಾಗುರುಗಳು ಹೇಳ್ತಾ ಇದ್ರು. ಇನ್ನು ನಚಿಕೇತನಿಗೆ ಯಮ ಬೋಧನೆ ಮಾಡ್ತಾನೆ. ನೋಡಪ್ಪ, ಜೀವನದಲ್ಲಿ ಎರಡು ವಿಷಯ ಇದೆ, ಒಂದು ಶ್ರೇಯಸ್ಸು, ಒಂದು ಪ್ರೇಯಸ್ಸು. ಇಂದ್ರಿಯಗಳಿಂದ ನೀನು ಏನೇನು ಸುಖವನ್ನ ಪಡ್ತೀಯೋ ಅದೆಲ್ಲ ಪ್ರೇಯಸ್ಸು. ಇವತ್ತಿದ್ದು ನಾಳೆ ಇಲ್ಲವಾಗುವಂಥದ್ದು, ಅಥವಾ ಇವತ್ತು ಸುಖ ಅನಿಸಿದ್ದು ನಾಳೆ ದುಃಖವಾಗಿಬಿಡ್ಬೋದು. ಅದು ನಮಗೆ ಕೈನಲ್ಲೇನೋ ಒಂದು ತುರ್ಕೆ ಬರುತ್ತೆ ಅಂತ ಇಟ್ಕೊಳ್ಳಿ, ತಕ್ಷಣಕ್ಕೆ ನಾವೇ ಹೀಗೆ ತುರ್ಸಿದ್ರೆ ಭಾಳ ಸುಖ ಅಂತ ಅನಿಸುತ್ತೆ, ಆದರೆ ಗಾಯ ದೊಡ್ಡಾಗಿ ಆಮೇಲೆ ಮಹಾ ದುಃಖಕ್ಕೆ ಕಾರಣ ಆಗ್ಬಿಡುತ್ತೆ. ಅದಕ್ಕೆ ನಮ್ಮನ್ನು ಪಾಮರರು, ಪಾಮ ಅಂದ್ರೆ ನವೆ, ಪಾಮರರು ಅಂತ ಅದಕ್ಕೆ ಕರೆಯೋದು. ಅಷ್ಟರಲ್ಲೇ ಸುಖ ಪಡುವಂಥವ್ರು, ಇಂದ್ರಿಯ ಸುಖ ಪ್ರೇಯಸ್. ಶ್ರೇಯಸ್ ಅಂದರೆ ಇಂದ್ರಿಯಗಳ ಹಿಂಬದಿಯಲ್ಲಿ ಬೆಳಗುತ್ತಾ ಇರುವಂತಹ ಭಗವಂತನ ಸಾನ್ನಿಧ್ಯದ ಸುಖ, ಅದಕ್ಕಾಗಿ ಬಯಸಬೇಕು ಅಂತ ಯಮ ನಚಿಕೇತನಿಗೆ ಉಪದೇಶ ಮಾಡ್ತಾನೆ. ಶಾಶ್ವತವಾದಂಥ ಒಂದು ಸುಖದ ನೆಲೆ ಅಂತ. ಹೀಗೆ ಮೋಕ್ಷ ಅನ್ನುವಂಥದ್ದು ಪೂರ್ತಿಯಾಗಿ ನಾವು ಜೀವನದ ಅಂತ್ಯಕಾಲದವರೆಗೆ ವೆಯ್ಟ್ ಮಾಡಿ ಆಮೇಲೇನೋ ಸಿಗುತ್ತೆ ಅಂತಲ್ಲ, ನಮ್ಮ ಜೀವನವನ್ನು ಸಸ್ಯಶ್ಯಾಮಲವನ್ನಾಗಿ ಮಾಡ್ಕೊಳ್ಬೇಕು. ಯಾವ ರೀತಿ ಒಂದು ನದಿ ಎರಡು ದಡಗಳ ಮಧ್ಯದಲ್ಲಿ ಹರಿದಾಗ ಅದು ಹರಿಯುವಂಥ ಎಲ್ಲ ಪ್ರದೇಶವನ್ನು ಕೂಡ ಸಸ್ಯಶ್ಯಾಮಲವನ್ನಾಗಿ ಆಗಿಸುತ್ತೆ, ಸಂಸ್ಕೃತಿ ನಾಗರಿಕತೆಗಳಿಗೆ ಕಾರಣವಾಗುತ್ತೆ. ಹಾಗೆಯೇ ಕೊನೆಯಲ್ಲಿ ಒಂದು ಮಹಾಸಾಗರವನ್ನು ಹೋಗಿ ಸೇರುತ್ತೆ. ಹಾಗೆಯೇ ನಮ್ಮ ಜೀವನದಿಯೂ ಕೂಡ ಈ ರೀತಿಯಲ್ಲಿ ಹರಿದು, ಅಂದರೆ ಜೀವನದಲ್ಲಿ ಭಗವಂತನನ್ನು ತುಂಬಿಕೊಂಡು ಎಲ್ಲ ಕಾಲಕ್ಕೂ ಕೂಡ ಅವನನ್ನು ಮರೀದೇನೆ ತುಂಬಿಕೊಂಡು ಹರಿತಾ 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 ಅದು ಒಂದು ಪರಮಸಾಗರವಾದಂಥ ಭಗವತ್ ಸಾಗರದಲ್ಲಿ ಅದು ಸೇರೋ ಹಾಗಾಗಬೇಕು. ಹಾಗಾದಾಗ ಜೀವನ ಧನ್ಯವಾಗತ್ತೆ. ಇಂತಹ ಜೀವನವನ್ನೇ ಮಹರ್ಷಿಗಳು ಹೇಳಿರುವಂಥದ್ದು. ಈ ಜೀವನಕ್ಕೇನೆ ಭಗವಂತನ ತುಂಬಿಕೊಂಡು ಜೀವನ ಮಾಡೋದೇನೆ ಮೋಕ್ಷ. ಅದೇ ಮೋಕ್ಷದ ಸ್ಥಿತಿ. ಅದು ಇದ್ದಾಗಲೂ ಕೂಡ ಮಾಡಬೇಕು. ಇದ್ದಾಗ ಆ ರೀತಿ ಜೀವನ ಮಾಡಿದ್ರೇ ದೇಹ ವಿಯೋಗ ಆದಾಗಲೂ ಕೂಡ ಅಲ್ಲಿಗೆ ಹೋಗಿ ನಾವು ತಲುಪ್ತೀವಿ ಅನ್ನುವಂಥದ್ದು ಶತಸಿದ್ಧ. ಮಹರ್ಷಿಗಳ ಈ ಮಾತುಗಳನ್ನು ಎಂದೂ ಮರೆಯದೆ ನಾವು ನಮ್ಮ ಜೀವನದಲ್ಲಿ ಅಂತಹ ಪರಿಷ್ಕಾರಗಳನ್ನು, ಅವರು ಹೇಳಿದ ಪರಿಷ್ಕಾರಗಳನ್ನು ಮಾಡಿಕೊಂಡು ಆ ಮೋಕ್ಷದ ಸ್ಥಿತಿಯ ಬಗ್ಗೆ, ಸ್ಥಿತಿಯ ಕಡೆಗೆ ನಮ್ಮ ಹೆಜ್ಜೆಗಳನ್ನು ಇಡೋ ಹಾಗಾಗಬೇಕು. ಅಂತಹ ಸದ್ಬುದ್ಧಿ ಭಗವಂತ ನಮಗೆ ದಯಪಾಲಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಮಾತುಗಳನ್ನು ಭಗವದರ್ಪಣ ಮಾಡ್ತಾ ಇದ್ದೀನಿ. ನಮಸ್ಕಾರ.